ಮಕ್ಕಳೇ, ನಾನೀಗ ನಿಮಗೊಂದು ಕಥೆಯನ್ನೇಳುವೆ. ಬನ್ನಿ ಬನ್ನಿ ಕೇಳೋಣ. ಆನೆ ಮತ್ತು ಇಲಿಯ ಕತೆ. ಒಮ್ಮೆ ಒಂದು ನದಿಯಲ್ಲಿ ದೊಡ್ಡ ಪ್ರವಾಹ ಬಂತು. ಅದರಲ್ಲಿ ಇಲಿಗಳು ಸಿಗ ಸಿಕ್ಕಿಕೊಂಡವು. ನೀರಿನಲ್ಲಿ ಮರದ ಹಲಗೆಯೊಂದು ತೇಲುತ್ತಾ ಬರುತ್ತಿರುವುದನ್ನು ಕಂಡು ಇಲಿಗಳು ಅದರ ಆಸರೆಯನ್ನು ಪಡೆದವು. ಹೇಗೋ ಅದ ಹಲಗೆಯನ್ನು ಹತ್ತಿ ನದಿಯಲ್ಲಿ ಈಜತೊಡಗಿದವು. ಇಲಿಗಳ ಇಲಿಗಳಿಗೆ ಜೀವದ ಮೇಲೆ ತುಂಬ ಭಯವಾಗತೊಡಗಿತು. ಜೀವದ ಮೇಲಿನ ಆಸೆ ತೊರೆದು ದಿಕ್ ದುಃಖಿಸುತ್ತಾ ತೇಲುತ್ತಿದ್ದವು. ಎಲ್ಲಿ ನೀರಿನಲ್ಲಿ ಕೊಚ್ಚಿ ಹೋಗುತ್ತೇವೋ ಎಂಬ ಭಯದಿಂದಲೇ ಕೂತಿದ್ದವು. ಪ್ರಾಣ ಉಳಿಸಿಕೊಳ್ಳಲು ಒದ್ದಾಡುತ್ತಿದ್ದವು. ಆಗ ಕಾಡಿನಲ್ಲಿದ್ದ ಆನೆಯೊಂದು ಇದನ್ನು ಕಂಡಿತು. ಆನೆಗೆ ಅಯ್ಯೋ ಪಾಪ ಎನಿಸಿತು. ತನ್ನ ಸೊಂಡಿಲಿನಿಂದ ಆ ಹಲಗೆಯನ್ನು ಮೇಲಕ್ಕೆ ಎತ್ತಿತು. ಜೋಪಾನವಾಗಿ ಅದನ್ನು ನದಿಯಿಂದ ಆಚೆಗೆ ಹೊತ್ತು ತಂದಿತು. ಇಲಿಗಳು ಸಾಯದೆ ಬದುಕುಳಿದವು. ಆನೆಗೆ ಇಲಿಗಳು ಕೃತಜ್ಞತೆ ಹೇಳಿದವು. ಕಷ್ಟಕಾಲದಲ್ಲಿ ಕರೆದರೆ ಬರುತ್ತೇವೆ, ಬಂದು ಸಹಾಯ ಮಾಡುತ್ತೇವೆ ಎಂದು ಆನೆಗೆ ಇಲಿಗಳು ಹೇಳಿದವು. ಹೊಟ್ಟೆ ಹಸಿವಿನಿಂದ ನರಳುತ್ತಿದ್ದ ಇಲಿಗಳಿಗೆ ಅಲ್ಲೇ ಉದುರಿದ್ದ ಹಣ್ಣುಗಳು ಕಂಡವು. ಅವನ್ನು ತಿನ್ನುತ್ತಾ ಅಲ್ಲೇ ಇದ್ದು ಬಿಟ್ಟವು. ಆನೆಯು ಕಾಡಿನೊಳಕ್ಕೆ ಹೊರಟು ಹೋಯಿತು. ಸ್ವಲ್ಪ ಹೊತ್ತಾದ ಮೇಲೆ ಇದ್ದಕ್ಕಿದ್ದಂತೆ ಆನೆ ಜೋರಾಗಿ ಕೂಗಲು ಶುರು ಮಾಡಿತು. ಇದನ್ನು ಕೇಳಿದ ಕೇಳಿದ ಇಲಿಗಳಿಗೆ ಅನಿಸಿತು, ಆನೆಗೆ ಏನೋ ಅಪಾಯವಾಗಿದೆ ಎಂದು. ಆನೆಗೆ ಈಗಲೇ ನಾವು ಸಹಾಯ ಮಾಡಬೇಕು ಎಂದು ಇಲಿಗಳೆಲ್ಲವೂ ಮಾತಾಡಿಕೊಂಡು ಆನೆಯು ಕೂಗುತ್ತಿದ್ದ ಕಡೆಗೆ ಹೋ ಹೋದವು. ಅಲ್ಲಿ ಒಂದು ದೊಡ್ಡ ಮರವಿತ್ತು. ಅದರ ಕೆಳಗೆ ಆನೆ ಬಿದ್ದು ಒದ್ದಾಡುತ್ತಿತ್ತು. ಒಂದೇ ಸಮನೆ ನರಳಾಡುತ್ತಿತ್ತು. ಯಾರೋ ಕಾಡಿನಲ್ಲಿ ಬಲೆಯನ್ನು ಬೀಸಿದ್ದರು. ಆನೆ ಅದರಲ್ಲಿ ಸಿಕ್ಕಿ ಬಿದ್ದಿತು. ಅದರಿಂದ ಹೊರಬರಲಾಗದೆ ಒದ್ದಾಡುತ್ತಿತ್ತು. ಯಾರಾದರೂ ಸಹಾಯ ಮಾಡುವರೇ ಎಂದು ಎದುರು ನೋಡುತ್ತಿತ್ತು. ಇದನ್ನು ಇಲಿಗಳು ನೋಡಿದವು. ತಾವು ಅಪಾಯದಲ್ಲಿದ್ದಾಗ ಆನೆ ಮಾಡಿದ ಸಹಾಯವನ್ನು ನೆನಪಿಸಿಕೊಂಡವು. ಆನೆಗೆ ಸಹಾಯ ಮಾಡಲೇಬೇಕು ಎಂದು, ಆನೆಯನ್ನು ಬಂಧನದಿಂದ ಬಿಡಿಸಬೇಕು ಎಂದು ಮಾತಾಡಿಕೊಂಡವು.
ಅದಕ್ಕಾಗಿ ಏನು ಮಾಡಬೇಕು ಎಂದು ಇಲಿಗಳು ಯೋಚಿಸತೊಡಗಿದವು. ಇಲಿಗಳ ಮುಖಂಡ ಬಲೆಯನ್ನು ಕಚ್ಚಿ ತುಂಡರಿಸತೊಡಗಿತು. ಉಳಿದ ಇಲಿಗಳು ಬಲೆಯ ದಾರಗಳನ್ನು ಕಡಿದವು. ಬಲೆ ಬೀಸಿದವರು ಬರುವುದರೊಳಗೆ ಆನೆಗೆ ಬಿಡುಗಡೆಯಾಗಿತ್ತು. ಆನೆಯು ಸಂತೋಷದಿಂದ ಕಾಡಿನ ಒಳಗೆ ಹೊರಟು ಹೋಯಿತು. ಇಲಿಗಳು ತಮ್ಮ ದಾರಿಯನ್ನು ಹಿಡಿದವು. ಮಕ್ಕಳೇ, ಇದರಿಂದ ನಮಗೆ ಏನು ತಿಳಿಯುತ್ತದೆ ಹೇಳಿ? ನಾವು ಯಾರಿಂದಾದರೂ ಸಹಾಯವನ್ನು ಪಡೆದುಕೊಂಡಾಗ, ಅವರು ಕಷ್ಟದಲ್ಲಿದ್ದಾಗ ನಾವೂ ಸಹ ಅವರಿಗೆ ಸಹಾಯವನ್ನು ಮಾಡಬೇಕು ಎಂಬ ನೀತಿಯನ್ನು ಆನೆ ಮತ್ತು ಇಲಿಗಳು ತೋರಿಸಿಕೊಟ್ಟವು. ನೀವು ಹೀಗೆ ಇನ್ನೂ ಹೆಚ್ಚು ಕಥೆಗಳನ್ನು ಕೇಳಬೇಕಾ? ಹಾಗಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.